ಶೇಷ ಬಂದು ನಮ್ಮ ಮನೆಯವ್ರನ್ನ ಸುತ್ಕೊಂಡು ಒಂಥರ ಚಾಪೆ ಥರ ಸುತ್ಕೊಂಡು ಮೊನ್ನೆ ಒಂದು ಮೊನ್ನೆ ಬಂದೆ ಒಂದು ತಿಂಗಳ ಹಿಂದೆ ಬಂದಿದ್ರು ಅವರು. ಬಂದು ಅವರು ಇದು ಮಾಡಬೇಕಾದ್ರೆ ಒಂದು ನಾಗನ ಒಂದು ಒಳಗಡೆ ನಾಗ ಅವ್ರಿಗೆ ಬುಸ್ಗುಡ್ತಾ ಇರೋ ಒಂದು ಇದಾಯಿತು ಅದು.
Hi friends, welcome to Kundapura Henmakla lifestyle.
ಇಂದು ನಾವು ಬ್ರಹ್ಮಾವರ ಶ್ರೀ ಮಹಾಸತಿ ನಾಗಮಾಸ್ತಾಂಬಿಕ ದೇವಸ್ಥಾನದಲ್ಲಿ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಂಗಳವಾರ ಕಾರ್ತಿಕ ಅಮಾವಾಸ್ಯೆಯಂದು ನಡೆದ ದೀಪೋತ್ಸವದ ವಿಡಿಯೋದ ತುಣುಕುಗಳನ್ನು ತೋರಿಸ್ತಾ ಇದ್ದೀವಿ.
ಈ ದೇವಸ್ಥಾನದ ವಿಡಿಯೋವನ್ನು ಈ ಹಿಂದೆ ನಾವು ಮಾಡಿದ್ವಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ಬೇಕಾದವರು ನೋಡ್ಬೋದು.
ಇವತ್ತು ಬ್ರಹ್ಮಾವರ ನಾಗಮಾಸ್ತಾಂಬಿಕೆ ಸಾನ್ನಿಧ್ಯದಲ್ಲಿ ದೀಪೋತ್ಸವ ಇದೆ. ಆ ದೀಪೋತ್ಸವ ಅಂತ ಹೇಳಿದರೆ ಕತ್ಲೆನ ಕಳೆದು ಬೆಳಕನ್ನು ಕೊಡುವಂಥದ್ದು. ಈ ಈ ದೀಪೋತ್ಸವ ಅಂತ ಹೇಳಿದ್ರೆ ಕಾರ್ತಿಕ ಮಾಸ, ಇದು ಒಂದು ತಿಂಗಳಿರುತ್ತೆ, ಇವತ್ತಿಗೆ ಅದು ಕೊನೆ. ಈ ಒಂದು ತಿಂಗಳು ನಾವು ಪ್ರತಿನಿತ್ಯ ಅಮ್ಮನ ಸಾನ್ನಿಧ್ಯದಲ್ಲಿ ಒಂದು ದೀಪನ ಹಚ್ಚುತ್ತೀವಿ, ಅದು ಇವತ್ತು ಕೊನೆಯಾಗುತ್ತೆ. ಆ ದೀಪನ ಹಚ್ಚೋದ್ರಿಂದ ಒಂದು ತಿಂಗಳು ನಮ್ಮ ಜೀವನದಲ್ಲಿ ಇರೋಂಥ ಕಷ್ಟ ಎಲ್ಲವೂ ಹೋಗಿ ಒಂದು ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಸಿಗುತ್ತೆ ಅನ್ನೋ ಒಂದು ಪ್ರತೀಕ ಇದೆ. ಮತ್ತು ಈ ಬ್ರಹ್ಮಾವರದ ನಾಗಮಾಸ್ತಾಂಬಿಕೆ ಸಾನ್ನಿಧ್ಯಕ್ಕೆ ನಮ್ಮದು ಒಂದು ಕಿರಿ ಪರಿಚಯ ಅಂದರೆ, ನಾವು ಶಿವಮೊಗ್ಗದವ್ರದ್ದು ಮೂಲದವರು. ಇಲ್ಲಿಗೆ ನಾವು ಬಂದಿದ್ದು ಅಂದರೆ ನಾಗಮಂಡಲ ಮಾಡಬೇಕಾದ್ರೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ನಾಗಮಂಡಲ ಮಾಡಬೇಕಾದ್ರೆ ಇಲ್ಲಿಗೆ ಬಂದಾಗ ನಮಗೆ ದೇವರ ಒಂದು ಸಾನ್ನಿಧ್ಯ ಇಲ್ಲಿ ತುಂಬ ಕಾಡಿತ್ತು. ಅಲ್ಲಿ ನಮಗೆ ಒಂದು ನುಡಿ ಆಯಿತು, ನೀವು ಇಲ್ಲಿ ಒಂದು ಹೋಮ ಮಾಡಬೇಕು ಅಂತ. ನಾವು ಒಂದು ಹೋಮ ಮಾಡೋಕ್ಕೆ ಇಲ್ಲಿ ಬಂದಾಗ ನಮಗೆ ಪ್ರತ್ಯಕ್ಷ ನಾಗದೇವರೇ ಇಲ್ಲಿಗೆ ಬಂದಿತ್ತು. ಅವಾಗ ನಾವು ಕೇಳಿದಾಗ ಇಲ್ಲಿ ನೀವು ಒಂದು ದೇವಸ್ಥಾನವನ್ನು ಕಟ್ಟಿ ನೀವು ಇಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ನಮಗೊಂದು ನುಡಿ ಆಯಿತು. ಆ ನುಡಿ ಕೇಳಿದ ಮೇಲೆ ನಾನು ತುಂಬ ಒಂಥರ ಟೆನ್ಷನ್, ಒಂಥರ ಏನೋ ಒಂಥರ ಶಿವಮೊಗ್ಗದವರು ಈ ಕಡೆ ನಮಗೆ ಈ ಕಡೆ ಮೂಲ ಗೊತ್ತಿಲ್ಲ ನಮಗೆ, ಒಂಥರ ದಕ್ಷಿಣ ಕನ್ನಡ ಕ್ಷೇತ್ರ ಆಯಿತು, ಇದ್ರ ಬಗ್ಗೆ ತುಂಬ ಟೆನ್ಷನ್ ಆಯಿತು ನಮಗೆ. ನಾನು ಆಮೇಲೆ ಊರಿಗೆ ಹೋದ್ ಶಿವಮೊಗ್ಗ ಹೋದ್ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲೇ ಒಂದು ಪ್ರಾರ್ಥನೆ ಮಾಡಿಕೊಂಡೆ, ನಮಗೆ ಇಲ್ಲಿ ನಮ್ಮ ಯಜಮಾನರು ನಾವು ಇಲ್ಲಿ ಬರಲಿಲ್ಲ ಅಂದರೆ ನಾನು ನಿಮಗೆ ಒಂದು ಮಾಂಗಲ್ಯವನ್ನು ಕೊಡ್ತೇನೆ ಅಂತ. ಅವತ್ತು ರಾತ್ರಿ ನನ್ನ ಕನಸಲ್ಲಿ ಆದಿಶೇಷ ಬಂದು ನಮ್ಮ ಮನೆಯವ್ರನ್ನ ಸುತ್ಕೊಂಡು ಒಂಥರ ಚಾಪೆ ಥರ ಸುತ್ಕೊಂಡು ಇಲ್ಲಿ ತಂದು ಹಾಕ್ಕೊಂಡು, ಮತ್ತೆ ಅದು ಹೇಳ್ತು ನನಗೆ, ಇಲ್ಲಿ ಹಾಕ್ಕೊಂಡು ಅವರು ನನ್ನ ಒಂದು ಸೇವೆ ಮಾಡೋಕ್ಕೋಸ್ಕರನೇ ಹುಟ್ಟಿದ್ದಾರೆ, ಆ ಸೇವೆನ ಬೇಡ ಅಂತ ಹೇಳೋಕ್ಕೆ ನೀನು ಯಾರು ಅಂತ ಕೇಳಿದಾಗ ಕೇಳ್ತು ನನಗೆ. ಆದರೂ ನಾನು ಅಷ್ಟೊಂದು ಇದರಿಂದ ಹೊರಗೆ ಬರಲಿಲ್ಲ. ಮತ್ತು ನಾನು ತುಂಬ ಒಂದು ಎರಡು ಮೂರು ತಿಂಗಳು ತುಂಬ ಕಾಯಿಲೆ ಅದು ಇದಕ್ಕೆಲ್ಲ ತುಂಬ ಕಷ್ಟಪಟ್ಟೆ ಶಿವಮೊಗ್ಗದಲ್ಲಿ. ಆಮೇಲೆ ನಾವು ಇಲ್ಲಿಗೆ ಒಂಥರ ಅವರ ಮನೆಯವ್ರು ಬಂದರು ಅಂತ ಒಂದು ಬಲವಂತದಲ್ಲಿ ಬಂದೆ. ಬಂದಮೇಲೆ ನಿಜವಾಗ್ಲೂ ನಮಗಿಲ್ಲಿ ಆಧ್ಯಾತ್ಮಿಕಕ್ಕೆ ನಾನು ಹೋದೆ. ಇಲ್ಲಿ ಅಮ್ಮನವರ ಒಂದು ಸಾನ್ನಿಧ್ಯದಲ್ಲಿ ಬರುವಂಥ ಪ್ರತಿಯೊಬ್ಬರು ಭಕ್ತರಿಗೂ ಅಮ್ಮ ಅವಳು ತನ್ನ ಎಲ್ಲ ಈಡೇರಿಕೆಗಳನ್ನು ಈಡೇರಿಸ್ತಾಳೆ. ಅಂದರೆ ಇಲ್ಲಿಗೆ ಬರುವಂಥವ್ರಿಗೆ ನಂಬಿಕೆ ಮುಖ್ಯ. ಆ ನಂಬಿ ಬಂದಿರುವಂಥವ್ರು ಎಲ್ಲರ ಹತ್ರನೂ ಸಹ ಅಮ್ಮ ಎಲ್ಲ ರೀತಿ ಸೇವೆಗಳನ್ನು ಮತ್ತು ಅವ್ರ ಇಷ್ಟಾರ್ಥಗಳನ್ನು ಎಲ್ಲರಿಗೆ, ಮದುವೆ ಮಕ್ಕಳಾಗ್ಲಿಲ್ದವ್ರಿಗೆ ಮತ್ತು ಕಿಡ್ನಿ ಸಮಸ್ಯೆ ಇದೆ ಅಂದವ್ರಿಗೆ ತುಂಬ ಉದಾಹರಣೆಗಳು ಹೇಳ್ತಾ ಹೋದರೆ ತುಂಬ ಉದಾಹರಣೆ. ಆದರೆ ನಾವು ಯಾವುದನ್ನು ಸಹ ಇನ್ನು ಒಂಥರ ಹೇಳ್ಕೊ ಎಲ್ಲೂ ಇದು ನಾವು ಪ್ರಚಾರ ಮಾಡಿಲ್ಲ. ಈಗ ಮೊನ್ನೆ ಇವ್ರು ಬಂದಂಥ ಒಂದು ಕುಂದಾಪುರ ಹೆಣ್ಮಕ್ಳ ಲೈಫಿಗೆ ಏನೋ ಅಮ್ಮ ಒಂದು ಅವ್ರಿಗೆ ಒಂದು ಇದಿರ್ಬೋದೇನೋ, ಇದೇ ಫಸ್ಟ್ ಸಲ ಹದಿನೇಳು ವರ್ಷ ಆಗಿದೆ ಈ ದೇವಸ್ಥಾನ ನಾವು ಓಪನ್ ಮಾಡಿ. ಮೂಲ ಇನ್ನೂರು ವರ್ಷದ ಹಿಂದೆ ಇದ್ದಂಥ ದೇವಸ್ಥಾನ ನಾವೀಗ ಪ್ರತಿಸ್ಥಾ ಸ್ಥಾಪನೆ ಮಾಡಿ ಹದಿನೇಳು ವರ್ಷ ಆಗಿದೆ. ಇದುವರೆಗೂ ನಾವು ಎಷ್ಟೋ ಜನ ಕೇಳಿದ್ರು ಯಾರಿಗೂ ಸಹ ನಾವು ಇದು ಮಾಡಲಿಲ್ಲ. ಆದರೆ ಏನೋ ಅಮ್ಮನೂ ಒಂದು ಹೆಣ್ಣಾಗಿರೋದ್ರಿಂದ ಆ ಕುಂದಾಪುರ ಹೆಣ್ಮಕ್ಳ ಒಂದು ಇದಕ್ಕೆ ಅವಳು ಒಪ್ಪಿಗೆ ಕೊಟ್ಟು ನಡೆಸ್ತಾ ಇದ್ದಾಳೆ. ಆ ಕುಂದಾಪುರ ಹೆಣ್ಮಕ್ಳು ಇದು ಒಳ್ಳೆ ರೀತಿಯಲ್ಲಿ ಒಂದು ಮುಂದುವರಿಲಿ, ಅವ್ರಿಗೆಲ್ಲ ರೀತಿಯಲ್ಲೂ ಪ್ರಜ್ವಲ ಆದಂಥ ಒಂದು ಬೆಳಕನ್ನ ಅಮ್ಮ ಕೊಡ್ಲಿ, ಒಳ್ಳೇದಾಗ್ಲಿ, ಹೆಣ್ಮಕ್ಳ ಒಂದು ಆ ಸಾಧನೆ ಒಂದು ಒಳ್ಳೆ ರೀತಿಲಿ ಮುಂದೋಗ್ಲಿ ಅಂತ ನನ್ನ ಒಂದು ನಮ್ಮ ಎಲ್ಲರ ಒಂದು ಪ್ರಾರ್ಥನೆ. ನೋಡಿ, ಅವರು ಮೊನ್ನೆ ಒಂದು ಮೊನ್ನೆ ಬಂದೆ ಒಂದು ತಿಂಗಳಿಂದ ಬಂದಿದ್ರು ಅವರು. ಬಂದು ಅವರು ಇದು ಮಾಡ್ಬೇಕಾದ್ರೆ ಒಂದು ನಾಗನ ಒಂದು ಒಳಗಡೆ ನಾಗ ಅವ್ರಿಗೆ ಬುಸ್ಗುಡ್ತಾ ಇರೋ ಒಂದು ಇದಾಯ್ತು. ಅದನ್ನ ನೀವೆಲ್ಲರೂ ಅದ್ರಲ್ಲಿ ಕೇಳಿಸ್ಕೋಬೋದು. ಇವತ್ತು ಇಡೀ ಮನೆ ಸುತ್ತ ಮನೆ ಸುತ್ತ ಮತ್ತೆ ದೇವಸ್ಥಾನ ಸುತ್ತ ನಾಗದೇವ್ರು ಸುತ್ತುತ್ತಾ ಇರುತ್ತೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಯ್ತು ಅಂದ್ರೆ ನಾವು ಹೊರಗಡೆ ಬರೋದಿಲ್ಲ, ಗೆಜ್ಜೆ ಶಬ್ದ ಆಗ್ತಾ ಇರುತ್ತೆ. ಮತ್ತೆ ಅಮ್ಮನವರು ಪ್ರತಿನಿತ್ಯ ಇಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ನಾವೇನಾದ್ರೂ ಅದಕ್ಕೆ ನಮ್ಗೆ ಆ ಟೈಮಲ್ಲೇ ಹೊರಗಡೆ ಬರಬೇಡಿ ಅಂತ ಹೇಳಿದ್ದಾರೆ. ನಾವು ಅದನ್ನ ಯಾಕೆ ಅಂತ ನಾವು ವಿಮರ್ಶೆ ಮಾಡಿದಾಗ ದೇವರು ಸುತ್ತ ಸುತ್ತುತ್ತಾ ಇರುತ್ತೆ, ಮತ್ತೆ ಪ್ರದಕ್ಷಿಣೆ ಅಮ್ಮ ಸಂಚಾರ ಮಾಡ್ತಾ ಇರುತ್ತೆ, ಆ ಟೈಮಲ್ಲಿ ನೀವು ಹೊರಗಡೆ ಬರಬೇಡಿ ಅಂತ ಹೇಳಿದ್ದಾರೆ. ನಮ್ಗೆ ಎಷ್ಟೆಷ್ಟೋ ಅನುಭವಗಳಾಗಿದೆ ಅವಳ ಒಂದು ಸಾನ್ನಿಧ್ಯದಲ್ಲಿ. ಅದನ್ನೆಲ್ಲ ನಾವು ಹೇಳ್ತಾ ಹೋದ್ರೆ ಒಂದು ಎಷ್ಟೋ ದಿನಗಳು ಸಾಲಲ್ಲ, ಅಷ್ಟು ಅವಳು ನಮ್ಗೆ ಅನುಭವ ಕೊಟ್ಟಿದ್ದಾಳೆ, ನಮ್ಗಷ್ಟು ಒಳ್ಳೇದು ಮಾಡಿದ್ದಾಳೆ. ನೀವೆಲ್ಲರೂ ಇವಳ ಸನ್ನಿಧಾನಕ್ಕೆ ಬನ್ನಿ, ನಾವು ಹೇಳೋದಕ್ಕಿಂತಲೂ ನೀವು ಬರಬೇಕು. ನೀವು ಇವಳ ಒಂದು ಸೇವೆ ಅಥವಾ ಇವಳ ಒಂದು ಪ್ರಾರ್ಥನೆ, ಒಂದು ಪೂಜೆನ ಮಾಡಬೇಕು. ಅದರಿಂದ ನಿಮಗೆ ಆಗುವಂಥ ಅನುಭವಗಳನ್ನ ನೀವು ಹೇಳ್ಬೇಕು. ಅಷ್ಟು ಒಂದು ಅಮ್ಮ ಒಂದು ಇದು ಒಂದು ಕಾರಣಿಕ ಇದೆ ಇಲ್ಲಿ. ಅವಳು ಇಲ್ಲಿ ನಿಮಗೆ ಬರುವಂಥವ್ರಿಗೆ ಅವಳು ಯಾವುದೇ ರೀತಿ ಹೊರೆ ಕೊಡಲ್ಲ, ಆ ಸೇವೆ ಈ ಸೇವೆ ಕೇಳಲ್ಲ. ಅವಳು ಕೇಳೋದು ನಿಮ್ಮ ಭಕ್ತಿನ, ನಿರ್ಮಲವಾದ ಒಂದು ಭಕ್ತಿನ. ಯಾಕೆಂದ್ರೆ ಆಧ್ಯಾತ್ಮದಲ್ಲಿ ನೋಡಿ ನಮಗೆ ಒಂದು ಕೋಟಿ ಜನ ನಮ್ಮ ಜೊತೆಗಿರ್ಬೋದು, ಆದ್ರೆ ಒಂದು ದೇವಿ ಅಥವಾ ಒಂದು ಭಗವತಿ ಅಥವಾ ಒಂದು ಭಗವಂತ ನಮ್ಮ ಜೊತೆಗಿದ್ದಾನೆ ಅಂದ್ರೆ ನಮ್ಗೆ ಇನ್ಯಾವುದೂ ಬೇಡ. ನಾವೆಲ್ಲದರಲ್ಲೂ ಮುನ್ನುಗ್ತೀವಿ, ಎಲ್ಲದರಲ್ಲೂ ನಮಗೆ ಒಂದು ಧೈರ್ಯವಾಗಿ ಕೊಟ್ಟು ನಮಗೆ ಗೊತ್ತಿಲ್ಲದ ರೀತಿಲಿ ಅವಳು ನಮ್ಮನ್ನ ಮುನ್ನಡೆಸ್ತಾ ಹೋಗ್ತಾಳೆ. ಅಂಥ ಒಂದು ಅನುಭವಗಳು ನಮಗೆ ತುಂಬ ಆಗಿದೆ. ನಾನಿಲ್ಲಿ ಬಂದಮೇಲೆ ತುಂಬ ಸಂತೋಷ ಪಟ್ಟೆ. ಇವತ್ತು ನನಗೆ ಪ್ರತಿನಿತ್ಯನೂ ನನಗೆ ಒಂಥರ ನಾನು ಅಮ್ಮನ ಸನ್ನಿಧಾನದಲ್ಲಿ ಒಂದು ಸ್ವರ್ಗದಲ್ಲೇ ಇದ್ದೀನಿ ಅನ್ನೋಷ್ಟು ಅವಳು ಸಂತೋಷನ ಕೊಟ್ಟಿದ್ದಾಳೆ. ಆ ಸಂತೋಷ ನಿಜವಾಗ್ಲೂ ಇಲ್ಲಿ ಬಂದಂಥವ್ರು ಎಲ್ರಿಗೂ ಆಗಲಿ ಅನ್ನೋದು ನಂದು ಆಸೆ. ಪ್ರತಿ ವರ್ಷ ವಾರ್ಷಿಕೋತ್ಸವ ಅಂದರೆ ಫೆಬ್ರವರಿ ಎಂಡಲ್ಲಿ ಬರುತ್ತೆ. ಆ ಫೆಬ್ರವರಿ ಎಂಡಲ್ಲಿ ಬಂದಾಗ ಸುಮಾರು ಅಮ್ಮಂದು ಗಂಗೆ ಪೂಜೆ ಇರುತ್ತೆ. ಮತ್ತು ಹಿಂದಿನ ದಿನ ಅಂದರೆ ಎರಡು ದಿನ ನಾವು ಆ ವಾರ್ಷಿಕೋತ್ಸವನ ಮಾಡ್ತೀವಿ. ಹಿಂದಿನ ದಿನ ಸುಮಂಗಳೆಯರು ಮತ್ತು ಪ್ರತಿಯೊಬ್ಬ ಹೆಣ್ಮಕ್ಳು ಮತ್ತು ಮಕ್ಕಳು ಸಹ, ಅಂದರೆ ಮಕ್ಕಳು ಅಂದರೆ ಒಂದು ಐದು ವರ್ಷ ಮಕ್ಕಳು, ಅವರೆಲ್ಲ ಗಂಗೆ ಪೂಜೆ ಮತ್ತು ಸಪ್ತಮಾತೆಯವ್ರ ಪೂಜೆ ಅದನ್ನೆಲ್ಲ ಮಾಡಿ ನೀರೆಲ್ಲ ತಂದು ಅಮ್ಮನ್ನೆಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಬಂದು ಖಂಡಿತ ನಿಮ್ಮ ಮನಸ್ಸಿನ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಅವಳ ಸನ್ನಿಧಾನದಲ್ಲಿ ಬಂದು ನೀವು ಹರಕೆ ಮಾಡ್ಕೊಂಡು ನೋಡಿ, ಅವಾಗ ನೀವು ನಿಮ್ಮ ಅನುಭವಗಳನ್ನ ಹೇಳಿ ಅಂತ ನಾನು ಆಸೆ ಪಡ್ತೀನಿ. ಆಯಿತು, ಎಲ್ರಿಗೂ ಒಳ್ಳೇದಾಗಲಿ.
ಫ್ರೆಂಡ್ಸ್, ಬ್ರಹ್ಮಾವರದ ನಾಗಮಾಸ್ತಾಂಬಿಕಾ ದೇವಿಯ ದೀಪೋತ್ಸವವನ್ನು ಕಣ್ತುಂಬಿಕೊಂಡ್ರಲ್ವಾ? ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಆ ದೇವಿಯು ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.